ಕಾಸರಗೋಡು ಗಡಿನಾಡ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿಯ ಯುಎಇ ಘಟಕದ ಆಶ್ರಯದಲ್ಲಿ ಮೂರನೆಯ ದುಬೈ ಗಡಿನಾಡ ಉತ್ಸವ 2024 ಅಕ್ಟೋಬರ್ 13ರಂದು ದುಬೈ ಜಮ್ ಶಾಲಾ ಸಭಾಂಗಣದಲ್ಲಿ ನಡೆಯಲಿದೆ. ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಸಹಯೋಗದಲ್ಲಿ ಈ ಕಾರ್ಯಕ್ರಮ ನಡೆಯಲಿದ್ದು, ವಿಶ್ವದ ಪ್ರಮುಖ ಪ್ರವಾಸೋದ್ಯಮ ನಗರವಾಗಿರುವ ದುಬೈಯಲ್ಲಿ ಕನ್ನಡಿಗರ ಈ ಮಹಾಮೇಳಕ್ಕೆ ಪೂರ್ವಭಾವಿ ಸಿದ್ಧತೆಗಳು ಪೂರ್ಣಗೊಂಡಿರುವುದಾಗಿ ಉತ್ಸವ ಸಮಿತಿ ಪದಾಧಿಕಾರಿಗಳು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಮಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಮಾತನಾಡಿ, ಬಹುಭಾಷೆಗಳ ಸಂಗಮ ಭೂಮಿಯಾಗಿರುವ ಕಾಸರಗೋಡು ಹಾಗೂ ಕರಾವಳಿ ನೆಲದ ಕಲೆಗಳನ್ನು ಜಗತ್ತಿನಾದ್ಯಂತ ಪಸರಿಸುವ, ಗಡಿನಾಡಿನಲ್ಲಿ ಕನ್ನಡ ಭಾಷೆಯನ್ನ ಉಳಿಸುವ ಹಾಗೂ ಬಹುಭಾಷೆಗಳ ಸಂಗಮ ನೆಲದಲ್ಲಿ ವೈವಿಧ್ಯ ಸಂಸ್ಕೃತಿ ಸಂವರ್ಧನೆಯ ಉದ್ದೇಶವನ್ನ ಈ ಕಾರ್ಯಕ್ರಮ ಹೊಂದಿದೆ. ಕಾಸರಗೋಡಿನ ಗಡಿನಾಡ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿಯು ಈಗಾಗಲೇ ಗಡಿಯ, ರಾಜ್ಯದ, ದೇಶದ ಎಲ್ಲೆಯನ್ನ ಮೀರಿ ಕೊಲ್ಲಿ ರಾಷ್ಟ್ರವಾದ ಯುಎಇ, ಮಸ್ಕತ್ ಮೊದಲಾದೆಡೆಗಳಲ್ಲಿ ಘಟಕಗಳನ್ನು ಸ್ಥಾಪಿಸಿ ಸಕ್ರಿಯವಾಗಿದೆ. ಮೂರನೇ ದುಬೈ ಗಡಿನಾಡ ಉತ್ಸವವನ್ನ ಯುಎಇಯ ಸಮಸ್ತ ಕನ್ನಡಿಗರ ಪಾಲ್ಗೊಳ್ಳುವಿಕೆಯೊಂದಿಗೆ ಅಂತಾರಾಷ್ಟ್ರೀಯ ಕನ್ನಡ ಉತ್ಸವವನ್ನಾಗಿಸಲು ತೀರ್ಮಾನಿಸಿರುವುದಾಗಿ ಪದಾಧಿಕಾರಿಗಳು ತಿಳಿಸಿದರು.
ಮೂರನೆಯ ವರ್ಷದ ಕಾರ್ಯಕ್ರಮವಾಗಿ ಕರ್ನಾಟಕ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಒಂದು ಸಂರಕ್ಷಣೆಯೊಂದಿಗೆ ಅಥವಾ ಸಹಯೋಗದೊಂದಿಗೆ, ಇಲ್ಲ ಅದರ ಒಂದು ಸರ್ಕಾರದ ಒಂದು ಗೌರವದ ವ್ಯವಸ್ಥೆಯೊಂದಿಗೆ ಇದೇ ಅಕ್ಟೋಬರ್ 13 ಆದಿತ್ಯವಾರದಂದು ದುಬೈಯ ಜಮ್ ಪ್ರೈವೇಟ್ ಶಾಲೆ ಓದ್ ಮೇಹತಾ ದುಬೈ ಇಲ್ಲಿ ಒಂದು ದಿನದ ಪೂರ್ತಿ ದುಬೈ ಗಡಿನಾಡ ಉತ್ಸವವನ್ನು ಆಯೋಜಿಸಲಾಗಿದೆ. ಕಾರ್ಯಕ್ರಮ ಬೇರೆ ಬೇರೆ ರೀತಿಯಲ್ಲಿ ಅನಾವರಣಗೊಳ್ಳಲಿತ್ತು. ಅಲ್ಲಿಯ ಸಾಧಕರುಗಳು ಅಥವಾ ಅಲ್ಲಿಯ ಉತ್ಪನ್ನಗಳು ಇಲ್ಲ ಅಲ್ಲಿಯ ವಿಶೇಷತೆಗಳನ್ನು ಅದರ ಪ್ರದರ್ಶನ, ಪುಸ್ತಕ ಮಾರಾಟ ಇದೆಲ್ಲವನ್ನೂ ಒಳಗೊಂಡಂತೆ ನಮ್ಮ ಈ ಪ್ರದೇಶದ ಅಥವಾ ಅಲ್ಲಿಯ ಸಾಂಸ್ಕೃತಿಕ ಸರದಾರರುಗಳ ಒಂದು ಸಂಪನ್ನತೆಯೊಂದಿಗೆ ಅನಾವರಣದೊಂದಿಗೆ ದಿನಪೂರ್ತಿ ಕಾರ್ಯಕ್ರಮ ನಡೀಲಿಕ್ಕಿದೆ. ಅದು ಯಕ್ಷಗಾನ ಇರ್ಬೋದು, ಅಥವಾ ದೈವರು, ದೇವ ಸಂಗೀತ ಅಥವಾ ಕವಿಗೋಷ್ಠಿ, ಇಂತಹ ಎಲ್ಲ ಚಿಂತನೆಗಳಿರ್ಬೋದು, ಒಳ್ಳೆಯ ವಿದ್ಯುಕ್ತವಾದಂಥ ಚಿಂತನಾ ಭಾಷಣಗಳಿರ್ಬೋದು. ಇದೆಲ್ಲದರೊಂದಿಗೆ ಈ ಪ್ರದೇಶದ ಇದರಲ್ಲಿ ಇದರ ಮುಂಜಾನೆಯ ಕಾರ್ಯಕ್ರಮವನ್ನು ಶ್ರೀಯುತ ಹರೀಶ್ ಶೇರಿಗಾರ್ ಅವರು ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ಸಂಜೆ ಸಾಧಕ ಸನ್ಮಾನ ಮತ್ತು ಗಡಿನಾಡ ರತ್ನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಸಮಾರೋಪದಲ್ಲಿ ನಡೀಲಿಕ್ಕಿದೆ.
ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಗಡಿನಾಡ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿಯ ಸಂಸ್ಥಾಪಕರಾದ ಎಸ್ ಪ್ರದೀಪ್ ಕುಮಾರ್ ಕಲ್ಕೂರ, ಕರ್ನಾಟಕ ಗಡಿ ಪ್ರದೇಶಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾದ ಎಆರ್ ಸುಬ್ಬಯ್ಯಕಟ್ಟೆ, ದುಬೈ ಗಡಿನಾಡ ಉತ್ಸವ ಸಮಿತಿ ಸಂಚಾಲಕರಾದ ZA Kayyar, Dubai ಗಡಿನಾಡ ಉತ್ಸವ ಸಮಿತಿ ಸಂಯೋಜಕರಾದ ವಿಜಯ್ ಕುಮಾರ್ ಶೆಟ್ಟಿ ಗಾಣದ ಮೂಲೆ ಉಪಸ್ಥಿತರಿದ್ದರು.